ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ravichandra. ಎಲ್ಲರಿಗೂ R C Academy YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾವು ಲಾಸ್ಟ್ ಕ್ಲಾಸಲ್ಲಿ ಸಂಸ್ಕೃತ ಸಂಧಿಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಸಂಸ್ಕೃತ ಸಂಧಿ ಅಂದರೆ ಏನು, ಸಂಸ್ಕೃತ ಸಂಧಿಯ ಸ್ವರ ಸಂಧಿಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡಿದ್ವಿ. ಯಾರಾದರೂ ನೀವು ಒಂದು ಆ ವಿಡಿಯೋ ನೋಡಿಲ್ಲಪ್ಪ ಅಂತಂದರೆ ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಒಂದು ವಿಡಿಯೋ ಲಿಂಕನ್ನು ಹಾಕಿರ್ತಾ ಹೋಗ್ತೀನಿ, ನೀವೆಲ್ಲ ನೋಡ್ಕೋಬಹುದು. ಈ ದಿನ ನಾವು ಸಂಸ್ಕೃತ ಸಂಧಿಯ ವ್ಯಂಜನ ಸಂಧಿಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ ವ್ಯಂಜನ ಸಂಧಿ ಅಂತ ನಿಮಗೆ ಗೊತ್ತಿರ್ಬೋದು. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಪರವಾದಾಗ ಅಂದರೆ ಬಂದಾಗ ಅದನ್ನು ನಾವು ವ್ಯಂಜನ ಸಂಧಿ ಅಂತ ಕರಿತಾ ಹೋಗ್ತೀವಿ. ಹಾಗಾದರೆ ಸಂಸ್ಕೃತದ ವ್ಯಂಜನ ಸಂಧಿಗಳು ಯಾವ್ಯಾವು, ಅದರ ಏನೆಲ್ಲ ನಿಯಮಗಳನ್ನು ಒಳಗೊಂಡಿದೆ ಅನ್ನೋದ್ರ ಬಗ್ಗೆ ನಾವೀಗ ಚರ್ಚೆಯನ್ನು ಮಾಡ್ತಾ ಹೋಗ್ತಾ ಇದ್ದೀನಿ. ಯಾರಾದರೂ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಯಾಕಂದರೆ ನಾನು ಮಾಡುವಂತಹ ವಿಡಿಯೋ ನೀವು ನೋಡಬೇಕಪ್ಪ ಅಂದರೆ ಬೆಲ್ ಬಟನ್ ಕ್ಲಿಕ್ ಮಾಡಬೇಕಾಗುತ್ತೆ. ಹಾಗಾದರೆ ಈಗ ತರಗತಿಯನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸಂಸ್ಕೃತ ಸಂಧಿಯ ವ್ಯಂಜನ ಸಂಧಿಗಳು. ಸಂಸ್ಕೃತ ಸಂಸ್ಕೃತ ಸಂಧಿಯ ವ್ಯಂಜನ ಸಂಧಿಗಳು ಯಾವ್ಯಾವು, ವ್ಯಂಜನ ಸಂಧಿಗಳು ಅಂತ ನೋಡ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ನಾವು ಜಸ್ತ್ವ ಸಂಧಿ, ಜಸ್ತ್ವ ಸಂಧಿ ಅಥವಾ ಇದನ್ನು ಜಸ್ತ್ವ ಅಂತಾನು ಹೇಳ್ತಾ ಹೋಗ್ತೀವಿ. ಜಸ್ತ್ವ, ಜಸ್ತ್ ಸಂಧಿ ಅಂತಾನು ಹೇಳ್ತಾ ಹೋಗ್ತೀವಿ. ಜಸ್ತ್ವ ಸಂಧಿನೂ ಹೌದು, ಜಸ್ತ್ವ ಸಂಧಿನೂ ಹೌದು. ಹಾಗಾದ್ರೆ ಇದರ ನಿಯಮ ಏನು ಅಂತ ನಾವು ನೋಡ್ತಾ ಹೋದಾಗ, ಪೂರ್ವ ಪದದ ಕೊನೆಯಲ್ಲಿರುವಂತಹ ಕ ಚ ಟ ತ ಪ ವ್ಯಂಜನಾಕ್ಷರಗಳಿಗೆ ಉತ್ತರ ಪದದಲ್ಲಿ ಯಾವುದೇ ವ್ಯಂಜನಾಕ್ಷರ ಬರಲಿ, ಅದೇ ವರ್ಗದ ಮೂರನೆಯ ಅಕ್ಷರಗಳು ಅಂದರೆ ಗ ಜ ಡ ದ ಬ ಅಕ್ಷರಗಳು ಏನಾಗ್ತಾ ಹೋಗುತ್ತೆ, ಆದೇಶವಾಗಿ ಬರ್ತಾ ಹೋಗುತ್ತೆ. ಅಂದರೆ ಕ ಕಾರಕ್ಕೆ ಗ ಕಾರ ಆದೇಶವಾಗಿ ಬರ್ತಾ ಹೋಗುತ್ತೆ, ಚಾಗೆ ಜ ಅಕ್ಷರ ಆದೇಶ ಬರ್ತಾ ಹೋಗುತ್ತೆ, ಟಾಗೆ ಡ ಅನ್ನುವಂಥ ಅಕ್ಷರ ಆದೇಶ ಬರ್ತಾ ಹೋಗುತ್ತೆ, ತಾಗೆ ದ ಅನ್ನುವಂತಹ ಅಕ್ಷರ ಆದೇಶ ಬರ್ತಾ ಹೋಗುತ್ತೆ, ಪಾಗೆ ಬ ಅನ್ನುವಂತಹ ಅಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ ಅಂತ ಅರ್ಥ. ಇದನ್ನು ನಾವು ಉದಾಹರಣೆ ಮೂಲಕ ನೋಡ್ತಾ ಹೋಗೋಣ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal ಸಂಧಿ ಪದ ಅಂತ ನಾವು ನೋಡ್ತಾ ಹೋಗ್ತೀವಿ. ಪೂರ್ವ ಪದದಂತಹ ಕೊನೆಯ ಅಕ್ಷರಗಳು ಅಂದರೆ ಕಚಟ ತಪಗಳು ಅಂತ ನೋಡ್ತಾ ಹೋಗ್ತೀವಿ. ವಾಕ್ ವಾಕ್ ಪ್ಲಸ್ ದೇವಿ, ವಾಗ್ದೇವಿ ಅಂತ ನಾವು ಹೇಳ್ತಾ ಹೋಗ್ತೀವಿ. ವಾಕ್ ಪ್ಲಸ್ ದೇವಿ ಸಂಧಿ ಪದ ವಾಗ್ದೇವಿ ಅಂತ ಆಗ್ತದೆ. ನೋಡಿ, ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಕ ಬರ್ತಾ ಇದೆ. ನೋಡಿ ಇಲ್ಲಿ ಕ. ಅದೇ ರೀತಿ ಉತ್ತರ ಪದದಲ್ಲಿ ಯಾವುದೇ ವ್ಯಂಜನ ಬರಲಿ, ಯಾವುದೇ ವ್ಯಂಜನ ಬರಲಿ, ಸೊ ಇಲ್ಲಿ ನಮಗೆ ಸಮಸ್ಯೆ ಇಲ್ಲ. ಆದರೆ ಅದನ್ನು ಸಂಧಿ ಪದ ಮಾಡಿದಾಗ ನಮಗೆ ವಾಗ್ದೇವಿ ಅಂದರೆ ಪೂರ್ವ ಪದದ ಕೊನೆಯಲ್ಲಿರುವಂತಹ ಕ ಅಕ್ಷರದ ಸ್ಥಾನದಲ್ಲಿ ಗ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬರ್ತಾ ಇದೆ. ನೋಡ್ಬೋದು ಇಲ್ಲಿ ಕ ಅಕ್ಷರದ ಮುಂದೆ ಗ ಅನ್ನುವಂತಹ ಅಕ್ಷರ ಆದೇಶವಾಗಿ ಬರ್ತಾ ಇದೆ. ಇದನ್ನು ನಾವು ಜಸ್ತ್ವ ಸಂಧಿ ಅಂತ ಕರಿತಾ ಹೋಗ್ತೀವಿ. ನಾವು ಮತ್ತೊಂದು ಉದಾಹರಣೆ ನೋಡ್ಬೋದು. ಅಚ್ ಪ್ಲಸ್ ಅಂತ. ನೋಡಿ ಇಲ್ಲಿ ಅಚ್ ಅಚ್ ಪ್ಲಸ್ ಅಂತ, ಇದನ್ನು ಸಂಧಿ ಪದ ಮಾಡಿದಾಗ ಅಜಂತ ಅಂತ ಆಗುತ್ತೆ. ಅಚ್ ಪ್ಲಸ್ ಅಂತ ಅಜಂತ. ಅಚ್ ಚ ಅನ್ನುವಂತಹ ವ್ಯಂಜನಾಕ್ಷರಕ್ಕೆ ಪೂರ್ವಪದ ಕೊನೆಯಲ್ಲಿದೆ. ಇಲ್ಲಿ ಯಾವುದೇ ವ್ಯಂಜನಾಕ್ಷರ ಆಗಿರ್ಬೋದು, ಸ್ವರಾಕ್ಷರ ಆಗಿರಬಹುದು. ಸೊ ಇಲ್ಲಿ ಆ ಅನ್ನುವಂತಹ ಒಂದು ಸ್ವರಾಕ್ಷರ ಬರ್ತಾ ಇದೆ. ಆಗ ಏನಾಗುತ್ತಪ್ಪ ಅಂದರೆ ಸಂಧಿ ಪದವನ್ನು ಮಾಡಬೇಕಾದ್ರೆ ಇಚ್ಛ ಅನ್ನುವಂತಹ ವ್ಯಂಜನಾಕ್ಷರದ ಸ್ಥಾನದಲ್ಲಿ ಅದರ ಬದಲಾಗಿ ಅದು ಬರ್ತಾ ಹೋಗುತ್ತೆ ಜ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬರ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಚಕಾರಕ್ಕೆ ಯಾವ್ದು ಬರ್ತಾ ಇದೆ, ಇಲ್ಲಿ ಜ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬರ್ತಾ ಇದೆ. ಸೊ ನಾವು ಮತ್ತೊಂದು ಉದಾಹರಣೆ ನೋಡ್ತಾ ಹೋದಾಗ ಜಗತ್ ಪ್ಲಸ್ ಗುರು ಜಗದ್ಗುರು ಅಂತ. ನೋಡಿ ಇಲ್ಲಿ ಜಗತ್ ಜಗತ್ plus Guru is equal Jagadguru, Jagadguru, ಅದು ಜಗದ್ಗುರು. ನೋಡಿ ಇಲ್ಲಿ ತ, ಸೊ ಇಲ್ಲಿ ಪೂರ್ವ ಪದ ಕೊನೆಯಲ್ಲಿ ನಮಗೆ ತ ಅನ್ನುವಂತಹ ಒಂದು ವ್ಯಂಜನಾಕ್ಷರ ಇದೆ. ಸೊ ಗುರು ಗ ಬರ್ತಾ ಇದೆ. ಸೊ ಯಾವುದೇ ಬರಲಿ, ಸ್ವರ ಆದರೂ ಬರಲಿ, ವ್ಯಂಜನ ಉತ್ತರ ಪದ ನಮಗೆ ಉತ್ತರ ಪದದಲ್ಲಿ ನಿಮಗೆ ಯಾವುದೇ ಸಾರಿ ವ್ಯಂಜನ ಆದರೂ ಬರಲಿ, ಸ್ವರಾಕ್ಷರ ಆದರೂ ಬರಲಿ, ನಮಗೆ ಅದು ಸಮಸ್ಯೆ ಇಲ್ಲ. ಆದರೆ ಇಲ್ಲಿ ಸಂಧಿ ಪದ ಮಾಡಬೇಕಾದ್ರೆ ನೋಡಿ ಇಲ್ಲಿ ಜಗತ್ ಪ್ಲಸ್ ಗುರು ಜಗದ್ಗುರು. ನೋಡಿ ದ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬರ್ತಾ ಇದೆ. ನೋಡಿ, ಇದನ್ನು ನಾವು ಜಸ್ತ್ವ ಅಥವಾ ಜಸ್ತ್ವ ಸಂಧಿ ಅಂತ ನಾವು ಕರಿತಾ ಹೋಗ್ತೀವಿ. ಸೊ ಮತ್ತೊಂದು ವ್ಯಂಜನ, ಸೊ ಮತ್ತೊಂದು ಸಂಧಿ ಶುತ್ವ ಸಂಧಿ ಅಂತ. ನೋಡಿ, ಈ ಸಂಧಿಯೂ ಸಹ ಸಂಸ್ಕೃತ ಸಂಧಿಯ ವ್ಯಂಜನ ಸಂಧಿ ಆಗಿದೆ. ಸೊ ಇದರ ನಿಯಮ ನೋಡ್ತಾ ಹೋದಾಗ ನಾವು ಪೂರ್ವ ಪದದ ಕೊನೆಯಲ್ಲಿರುವಂತಹ ಸಕಾರಕ್ಕೆ ಶಕಾರ ಆದೇಶವಾಗಿ ಬರ್ತಾ ಹೋಗುತ್ತೆ. ಅದೇ ರೀತಿ ಪೂರ್ವ ಪದದಲ್ಲಿ ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳು ಆದೇಶವಾಗಿ ಬರ್ತಾ ಹೋಗುತ್ತೆ ಅಂತ ಅರ್ಥ. ತ ವರ್ಗಾಕ್ಷರ ಅಂದರೆ ತ ಥ ದ ಧ ನ ಅಂತ ಅರ್ಥ ಅಂತ ಅರ್ಥ. ಚ ವರ್ಗಾಕ್ಷರಗಳು ಅಂದರೆ ಚ ಚ ಜ ಜ ನ್ಯ, ಇದನ್ನು ವರ್ಗಾಕ್ಷರಗಳು ಅಂತ ಹೇಳ್ತಾ ಹೋಗ್ತೀವಿ. ಅಂದರೆ ಸಕಾರಕ್ಕೆ ಶಕಾರವು ಆದೇಶವಾಗಿ ಬಂದರೆ, ತ ವರ್ಗಾಕ್ಷರಗಳಿಗೆ ಚ ವರ್ಗಾಕ್ಷರಗಳು ಏನಾದರೂ ಆದೇಶವಾಗಿ ಬಂದರೆ, ಅಂದರೆ ಪೂರ್ವ ಪದದ ಕೊನೆಯಲ್ಲಿ, ಇದನ್ನು ನಾವು ಶುತ್ವ ಸಂಧಿ ಅಂತ ಕರೀತಾ ಹೋಗ್ತೀವಿ. ಸೊ ಉದಾಹರಣೆ ಮೂಲಕ ನಾವು ತಿಳ್ಕೊಳ್ತಾ ಹೋಗೋಣ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal ಸಂಧಿ ಪದ ಅಂತ ನಾವು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಮನಸ್ ಪ್ಲಸ್ ಮನಸ್, ಮನಸ್ ಪ್ಲಸ್ ಶುದ್ಧಿ, ಮನಸ್ ಪ್ಲಸ್ ಶುದ್ಧಿ, ಮನಃಶುದ್ಧಿ. ನೋಡಿ, ಮನ ಶುದ್ಧಿ ಅಂತ ಆಗ್ತಾ ಹೋಗುತ್ತೆ ಸಂಧಿ ಪದದಲ್ಲಿ. ಮನಸ್ ಪ್ಲಸ್ ಶುದ್ಧಿ, ಮನಃಶುದ್ಧಿ ಅಂತ ನಾವು ನೋಡ್ತಾ ಹೋಗ್ತಿದ್ದೀವಿ. ಅಂದರೆ ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವಂತಹ ಸಕಾರಕ್ಕೆ ಯಾವ ಕಾರ ಬರ್ತಿದೆ ಆದೇಶವಾಗಿ? ಇಲ್ಲಿ ಶಾಕಾರ ಬರ್ತಾ ಇದೆ. ಸೊ ಇಲ್ಲಿ ಬರೀ ಬರ್ತಾ ಕನ್ಫ್ಯೂಸ್ ಮಾಡ್ಕೊಡ್ತೀರಾ. ಅಂದರೆ ಇಲ್ಲಿ ಸಕಾರಕ್ಕೆ ಇಲ್ಲಿ ಯಾವುದೇ ಬರ್ಬೋದು, ಉತ್ತರ ಪದದಲ್ಲಿ ಯಾವುದೇ ವ್ಯಂಜನಾಕ್ಷರ ಅಥವಾ ಸ್ವರಾಕ್ಷರ ಬರಲಿ, ಸೊ ನಮಗೆ ಸಮಸ್ಯೆ ಇಲ್ಲ. ಆದರೆ ಇಲ್ಲಿ ನಮಗೆ ಪೂರ್ವ ಪದದ ಕೊನೆಯ ಅಕ್ಷರ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವಂತಹ ಸಕಾರಕ್ಕೆ ಶಾಕಾರ ಏನಾಗ್ತಿದೆ ನಮಗೆ ಆದೇಶವಾಗಿ ಬರ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಮನಸ್ ಸ ಅಕ್ಷರ ಹೋಗಿ ಇದರ ಸ್ಥಾನದಲ್ಲಿ ಶ ಅನ್ನುವಂತಹ ಅಕ್ಷರ ಆದೇಶವಾಗಿ ಬರ್ತಾ ಇದೆ, ಮನಃಶುದ್ಧಿ ಅಂತ ನಾವು ಹೇಳ್ತಾ ಹೋಗ್ತೀವಿ. ಸೊ ಮತ್ತೊಂದು ಉದಾಹರಣೆ ನೋಡ್ಬೋದು. ಜಗತ್ ಜಗತ್ ಪ್ಲಸ್ ಜ್ಯೋತಿ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ ಅಂತ ಹೇಳ್ತೀವಿ ನಾವು. ಜಗಜ್ಯೋತಿ ಅಂತ ನೋಡಿ, ಜಗಜ್ಯೋತಿ ಇಲ್ಲಿ ಒತ್ತಕ್ಷರ ಕೊಡಬೇಕು ನಾವಿಲ್ಲಿ. ಸೊ ಜಗಜ್ಯೋತಿ ಅಂತ ನಾವು ಹೇಳ್ತಾ ಹೋಗ್ತೀವಿ. ನೋಡಿ, ತ ತ ವರ್ಗಾಕ್ಷರ ಇದೆ. ತ ವರ್ಗಾಕ್ಷರ ನಿಮ್ಗೆ ಗೊತ್ತಿರ್ಬೋದು, ತ ತ the the ನ, ಅದನ್ನು ನಾವು ತ ವರ್ಗಾಕ್ಷರ ಅಂತ ಹೇಳ್ತಾ ಹೋಗ್ತೀವಿ. ಸೊ ಜಗತ್ ನೋಡಿ, ಪೂರ್ವ ಪದದ ಕೊನೆಯಲ್ಲಿ ತ ಅನ್ನುವಂತಹ ಒಂದು ವ್ಯಂಜನಾಕ್ಷರ ಇದೆ, ಅಂದರೆ ತ ವರ್ಗಾಕ್ಷರ ಇದೆ. ಆದರೆ ಉತ್ತರ ಪದದಲ್ಲಿ ಯಾವುದೇ ಒಂದು ಸ್ವರಾಕ್ಷರ ಅಥವಾ ವ್ಯಂಜನಾಕ್ಷರ ಬರಲಿ, ಆದರೆ ನಾವು ಸಂಧಿ ಪದ ಮಾಡಬೇಕಾದ್ರೆ ನಮಗೆ ಇಲ್ಲಿ ಚ ವರ್ಗಾಕ್ಷರದ ಒಂದು ಅಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ. ನೋಡಿ ಇಲ್ಲಿ ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ. ನೋಡಿ ಇಲ್ಲಿ ಜ ಜ ಅನ್ನುವಂತಹ ವ್ಯಂಜನಾಕ್ಷರ ಆದೇಶವಾಗಿ ಬರ್ತಾ ಇದೆ. ಇದನ್ನು ನಾವು ಶುತ್ವ ಸಂಧಿ ಅಂತ ಕರಿತಾ ಹೋಗ್ತೀವಿ. ನೋಡಿ, ತ ವರ್ಗಾಕ್ಷರದಲ್ಲಿ ಚ ವರ್ಗಾಕ್ಷರದ ಯಾವುದೇ ಅಕ್ಷರ ಇಲ್ಲಿ ನಮಗೆ ಆದೇಶವಾಗಿ ಬರಬಹುದು. ಇದನ್ನು ನಾವು ಶುತ್ವ ಸಂಧಿ ಅಂತ ನಾವು ಕರಿತಾ ಹೋಗ್ತೀವಿ. ಸಂಧಿ, ಅನುನಾಸಿಕ ಸಂಧಿ. ಪೂರ್ವ ಪದದ ಕೊನೆಯಲ್ಲಿರುವಂತಹ ಕ, ಚ, ಟ, ತ, ಪ ವ್ಯಂಜನಾಕ್ಷರಗಳಿಗೆ ಅದೇ ವರ್ಗದ ಪಂಚಮಾಕ್ಷರಗಳು ಅಂದರೆ ಐದನೇ ಸಯನ ಅಕ್ಷರಗಳು ಏನಾಗ್ತದೆ ಇಲ್ಲಿ ಆದೇಶವಾಗಿ ಬರ್ತಾ ಹೋಗುತ್ತೆ. ಅಂದರೆ ಕಾಕಾರಕ್ಕೆ ಜ್ಞ ಅನ್ನುವಂಥದ್ದು, ನ್ಹ ಅನ್ನುವಂಥದ್ದು, ಟಾಗೆ ನ ಅನ್ನುವಂತಹ ಒಂದು ಅನುನಾಸಿಕ ಅಕ್ಷರ, ನೆಕ್ಸ್ಟ್ ತಾಗೆ ನ ಅನ್ನುವಂತಹ ಒಂದು ಅನುನಾಸಿಕ ಅಕ್ಷರ, ಪಾಗೆ ಮ ಅನ್ನುವಂತಹ ಅನುನಾಸ್ ಅನುನಾಸಿಕ ಅಕ್ಷರ ಆದೇಶವಾಗಿ ಬರ್ತಾ ಹೋಗುತ್ತೆ ಅಂತ ಅರ್ಥ. ಸ್ವಲ್ಪ ನಾವು ಎಕ್ಸಾಂಪಲ್ ಮೂಲಕ ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal ಸಂಧಿ ಪದ ಅಂತ ನಾವು ನೋಡ್ತಾ ಹೋಗ್ತೀವಿ. ಸ್ವಲ್ಪ ನೀಟಾಗಿ ಅರ್ಥ ಮಾಡ್ಕೊಳ್ಳಿ ಇಲ್ಲಿ. ಅನುನಾಸಿಕ ಸಂಧಿ ಅಂದರೆ ಏನು ಅಂತ, ಪೂರ್ವ ಪದದ ಕೊನೆಯಲ್ಲಿರುವಂತಹ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಏನಾಗ್ಬೋದು, ಅದೇ ವರ್ಗದ ಪಂಚಮಾಕ್ಷರಗಳಾದಂತಹ ನ್ಯ, ನ್ಯ, ಣ, ನ, ಮ ಅಕ್ಷರಗಳು ಅಂದರೆ ಅನುನಾಸಿಕ ಅಕ್ಷರ ಏನಪ್ಪ ಅಂದರೆ ಆದೇಶವಾಗಿ ಬಂದರೆ ಅದನ್ನು ನಾವು ಅನುನಾಸಿಕ ಸಂಧಿ ಅಂತ ಕರಿತಾ ಹೋಗ್ತೀವಿ. ಸೊ ಒಂದು ಎಕ್ಸಾಂಪಲ್ ತೋಡ್ತಾ ಹೋಗೋಣ. ವಾಕ್, ವಾಕ್ ಪ್ಲಸ್ ಮಯ, ವಾಗ್ಮಯ ಅಂತ ಆಗುತ್ತೆ ನಮಗೆ. ಏನಾಗ್ತಾ ಹೋಗುತ್ತೆ? ವಾಗ್ಮಯ ಅಂತ ಆಗುತ್ತೆ. ವಾಗ್ಮಯ, ವಾಕ್ ಪ್ಲಸ್ ಮಯ ವಾಗ್ಮಯ, ಸಾರಿ ವಾಕ್ ಪ್ಲಸ್ ಮಯ ವಾಗ್ಮಯ, ಮಾಗೆ ಮಾವ ಕೊಡ್ಬೇಕಿಲ್ಲಿ, ವಾಗ್ಮಯ ಅಂತ ಆಗ್ತಾ ಇದೆ. ನೋಡಿ ಇಲ್ಲಿ ಕ, ಸೊ ಇದೆ ಪೂರ್ವಪದ ಕೊನೆಯಲ್ಲಿ ಕ ಇದೆ ನೋಡ್ಬೋದು ನೀವಲ್ಲಿ. ಅದೇ ಪೂರ್ವಪದದ ಕೊನೆಯಲ್ಲಿರುವಂತಹ ಈ ವ್ಯಂಜನಾಕ್ಷರಕ್ಕೆ ಅದೇ ವರ್ಗದ ಪಂಚಮಾಕ್ಷರವಾದಂತಹ ಅನುನಾಸಿಕ ಅಕ್ಷರ ಏನಾಗ್ತಾ ಇದೆ ಇಲ್ಲಿ? ಆದೇಶವಾಗಿ ಬರ್ತಾ ಇದೆ. ಹಾಗಾಗಿ ಇದು ಅನುನಾಸಿಕ ಸಂಧಿಗೆ ಒಂದು ಉದಾಹರಣೆ ಅಂತ ನಾವು ನೋಡ್ಬೋದು. ಷಟ್ ಪ್ಲಸ್ ಮುಖ, ನೋಡಿ ಇಲ್ಲಿ ಷಟ್ ಪ್ಲಸ್ ಮುಖ ಷಣ್ಮುಖ ಅಂತ ಹೇಳ್ತೀವಿ. ಷಣ್ಮುಖ, ಷಣ್ಮುಖ ನೋಡಿ, ಷಟ್ ಪ್ಲಸ್ ಮುಖ ಷಣ್ಮುಖ ಅಂತ ಹೇಳ್ತಾ ಹೋಗ್ತೀವಿ ಇಲ್ಲಿ. ಷಟ್ ನೋಡಿ, ಟ ಅನ್ನುವಂತಹ ವ್ಯಂಜನಾಕ್ಷರ ಇದೆ ಇಲ್ಲಿ. ಅದೇ ವರ್ಗದ ಪಂಚಮಾಕ್ಷರವಾದಂತಹ ಣ ಅನ್ನುವಂತಹ ಅನುನಾಸಿಕ ಅಕ್ಷರ ಏನಾಗ್ತಾ ಇದೆ ಇಲ್ಲಿ? ಆದೇಶವಾಗಿ ಬರ್ತಾ ಇದೆ. ಇದನ್ನು ನಾವು ಅನುನಾಸಿಕ ಸಂಧಿ ಅಂತ ನಾವು ಕರೀತಾ ಹೋಗ್ತೀವಿ. ನೆಕ್ಸ್ಟು ಸತ್ ಪ್ಲಸ್ ಮಾನ ಸನ್ಮಾನ, ಇದೂ ಸಹ ಅನುನಾಸಿಕ ಸಂಧಿ ಅಂತ ನಾವು ಹೇಳಬಹುದು. ನೋಡಿ, ಅನುನಾಸಿಕ ಸಂಧಿ ತುಂಬ ಸಿಂಪಲ್ ಆಗಿದೆ. ಪೂರ್ವ ಪದದ ಕೊನೆಯಲ್ಲಿರುವಂತಹ ಕ ಚ ಟ ತ ಪ ವ್ಯಂಜನಗಳಿಗೆ ಅದೇ ವರ್ಗದ ಪಂಚಮಾಕ್ಷರಗಳಾದಂತಹ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬಂದರೆ, ಪೂರ್ವ ಪದದಲ್ಲಿ ಆದೇಶವಾಗಿ ಬಂದರೆ ಅದನ್ನು ನಾವು ಏನಂತ ಕರಿತೀವಿ? ಅನುನಾಸಿಕ ಸಂಧಿ ಅಂತ ಕರಿತಾ ಹೋಗ್ತೀವಿ. ಆದರೆ ಉತ್ತರ ಪದದಲ್ಲಿ ಆಲ್ಮೋಸ್ಟ್ ನಮಗೆ ಅನುನಾಸಿಕ ಅಕ್ಷರಗಳೇ ಬರ್ತಾ ಹೋಗುತ್ತೆ. ಅದೇ ನಮಗೆ ಸಮಸ್ಯೆ ಇಲ್ಲ. ಇಲ್ಲಿ ಯಾವುದೇ ಒಂದು ವ್ಯಂಜನಾಕ್ಷರ ಅಥವಾ ಸ್ವರಾಕ್ಷರ ಬರ್ಬೋದು. ಅದು ನಮಗೆ ಇಂಪಾರ್ಟೆಂಟ್ ಆಗಿ ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿರುವಂತಹ ಒಂದು ವ್ಯಂಜನಕ್ಕೆ ಪಂಚಮಾಕ್ಷರ ಏನಪ್ಪ ಅಂದರೆ ಆದೇಶವಾಗಿ ಬರ್ತಾ ಹೋಗುತ್ತೆ ಅಂತ ಅರ್ಥ. ಸೊ ಇದು ಸಂಸ್ಕೃತದ ವ್ಯಂಜನ ಸಂಧಿಗಳಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ. ಸೊ ಮುಂದಿನ ತರಗತಿಯಲ್ಲಿ ನಾವು ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಎಲ್ಲರಿಗೂ ಧನ್ಯವಾದಗಳು.